ಹಲ್ಲೆ ಮಾಡೋದು, ಕಾನೂನನ್ನು ಕೈಗೆ ತೆಗೆದುಕೊಳ್ಳೋದು, ಇದ್ಯಾರು ಶಕ್ತಿವಂತರೋ ಪರಾಕ್ರಮಿಗಳೋ ಬಲಾಢ್ಯರೋ ಮಾಡುವಂಥ ಕೆಲಸ ಅಲ್ಲ ಇದು. ಈಗ ನಮ್ಮ ದೇಶದಲ್ಲೊಂದು ಸಂವಿಧಾನ ಅಂತ ಇದೆ. ಆ ಸಂವಿಧಾನಕ್ಕೊಂದು ಚೌಕಟ್ಟಿದೆ, ನಿಮಗೆ ಸಾಕಷ್ಟು ಅವಕಾಶಗಳಿದೆ. ಯಾರ ಮೇಲಾದರೂ ಆಕ್ಷೇಪ ಇದ್ದರೆ, ಇಲ್ಲ ಅವರು ತಪ್ಪು ಮಾಡ್ತಿದ್ದಾರೆ ಅಂತ ಇದ್ದರೆ ಹೋಗಿ ಕಾನೂನಿನ ಚೌಕಟ್ಟಿನಲ್ಲಿ ಕ್ರಮವನ್ನು ಕೈಗೊಳ್ಳಿ, ಕೇಸು ದಾಖಲಿಸಿ. ಯಾವುದು ಕಾನೂನಿಗಿಂತ ಮೀರಿದವರು ಯಾರಿದ್ದಾರೆ? ಯಾವುದು ಕಾನೂನು ಮೀರದ್ದು ಯಾವುದಿದೆ ಈ ದೇಶದಲ್ಲಿ ಅಲ್ವಾ? ಅದನ್ನು ಬಿಟ್ಟು ಹಲ್ಲೆ ಮಾಡ್ತೀವಿ, ಹೊಡಿತೀವಿ, ಬಡಿತೀವಿ, ಯಾರು ಒಪ್ತಾರೆ ಇದನ್ನು? ಬಹುಶಃ ಅತ್ಯಂತ ಬೇಸರದಿಂದ ನಾನು ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೇನೆ. ಯಾಕಂದರೆ ನಿನ್ನೆ ನಡೆದಂಥ ಘಟನೆ, ನಡೆದಿರುವಂಥ ಹಲ್ಲೆ, ದೌರ್ಜನ್ಯ ಬಹುಶಃ ಆಗಬಾರ್ದಿತ್ತು. ಇಂತಹ ಪ್ರಕರಣಗಳು ಯಾವುದೇ ಕಾರಣಕ್ಕೂ ಆಗಬಾರ್ದಿತ್ತು. ಆತ್ಮಾವಲೋಕನ ಮಾಡ್ಕೋಬೇಕಲ್ವ ಪ್ರತಿಯೊಬ್ಬರು ಕೂಡ. ಅದನ್ನೇ ಮಾಡ್ಕೊಳ್ಳದೆ ಹೋದರೆ ಏನನ್ನ ಸಾಧಿಸಿದ ಹಾಗೆ? ಇವತ್ತು ಬಹುಶಃ ನಾವು ಯಾವ ತಿರುವಿಗೆ ಬಂದು ನಿಂತಿದ್ದೀವಂದರೆ ಪ್ರತಿಯೊಬ್ಬರು ಕೂಡ ಆಲೋಚನೆ ಮಾಡಲೇಬೇಕಾಗಿದೆ ಈಗ. ಅದರ್ವೈಸ್ ಇದು ಎಲ್ಲಿಗೆ ಹೋಗಿ ತಗೊಂಡು ಹೋಗ್ತೀರಿ? ಇದರಿಂದ ಏನನ್ನು ಸಾಧಿಸ್ತೀರಿ? ಅಂತಿಮವಾದ ಫಲಿತಾಂಶ ಏನು? ಇದರಿಂದ ಯಾರಾದರೂ ಹೀರೋ ಆದ್ರಾ? ಯಾರಿಗಾದರೂ ಕ್ಲೀನ್ ಚಿಟ್ ಸಿಗ್ತಾ? ನೋಡಿ ಏನು ನಡೀತಾ ಇದೆ. ಕಾನೂನಿನ ಪ್ರಕಾರ ಒಂದು SIT ರಚನೆ ಆಗಿದೆ. SIT ತನ್ನ ಶೋಧ ಕಾರ್ಯವನ್ನು, ತನಿಖೆಯನ್ನು ಮಾಡ್ತಾ ಇದೆ. ತಾಳ್ಮೆ ಇರಬೇಕಲ್ವಾ? ಈಗ ಅದನ್ನು ನೋಡಿ, ನಾನು ಕೂಡ ಹತ್ತಾರು ವರ್ಷಗಳ ಕಾಲ ಮಾಧ್ಯಮದಲ್ಲಿ, ಮೈನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಕೆಲಸ ಮಾಡಿದವನು. ನೋಡಿ, ಸಾವಿರಾರು ವರದಿಗಳನ್ನ ನಾವೆಲ್ಲರೂ ಕೊಟ್ಟಿದ್ದೇವೆ, ಎಲ್ಲರೂ ಕೊಟ್ಟಿದ್ದೇವೆ. ಹತ್ತಾರು ಘಟನೆಗಳನ್ನ ವರದಿ ಮಾಡಿದ್ದೇವೆ, ನೂರಾರು ಘಟನೆಗಳನ್ನ, ಬಹುಶಃ ಸಾವಿರಾರು ಘಟನೆಗಳನ್ನ. ಹೀಗಿರುವಾಗ ಇದರಲ್ಲಿ ಯಾವ ಕಾರಣಕ್ಕಾಗಿ ತಪ್ಪು ಕಾಣಿಸ್ತಾ ಇದೆ? ಈ ಹಿಂದೆ ವರದಿ ಮಾಡಿದಂತಹ ಎಲ್ಲ ಪ್ರಕರಣಗಳಿಗೂ ಇದಕ್ಕೂ ಏನು ವ್ಯತ್ಯಾಸ ಕಾಣಿಸ್ತಾ ಇದೆ? ಆ ವರದಿಗಳನ್ನೆಲ್ಲ ಒಂದ್ಸತಿ ತೆಗೆದು ನೋಡಿದ್ರೆ ಸಾಕಲ್ಲ. ಹಿಂದೆ ಮಾಡಿರುವ ಸಾವಿರಾರು ವರದಿಗಳಿದೆಯಲ್ಲ, ಹೇಗೆಲ್ಲ ವರದಿಯಾಗಿದೆ, ಏನೇನೆಲ್ಲ ವರದಿಯಾಗಿದೆ, ಕೋರ್ಟ್ನ ಜಡ್ಜ್ಮೆಂಟ್ ಕೂಡ ಯಾವ ರೀತಿ ಪ್ರಸಾರ ಆಗಿತ್ತು, ಕಣ್ಣೆದುರಿನ ಘಟನೆಗಳಲ್ವ ಎಲ್ಲವೂ ಕೂಡ. ಹೀಗಿರುವಾಗ ಇದರಲ್ಲಿ ಏನು ತಪ್ಪು ಕಾಣಿಸ್ತಾ ಇದೆ? ಯಾವ ಕಾರಣಕ್ಕಾಗಿ ಆವೇಶಕ್ಕೆ ಒಳಗಾಗ್ತಾ ಇದ್ದಾರೆ? ಯಾವ ಕಾರಣಕ್ಕಾಗಿ ಈ ರೀತಿಯ ಪ್ರತಿಕ್ರಿಯೆ, ಪ್ರಚೋದನೆ, ಏನನ್ನ ಸಾಧಿಸ್ತಾ ಇದ್ದಾರೆ? ಹಲ್ಲೆಯ ಮೂಲಕ ಸಾಧಿಸುವಂಥದ್ದೇನು? ದೌರ್ಜನ್ಯದ ಮೂಲಕ ಸಾಧಿಸುವಂಥದ್ದೇನು? ಭುಜಬಲವನ್ನು ಪ್ರದರ್ಶಿಸುವ ಮೂಲಕ ಸಾಧಿಸುವಂಥದ್ದೇನು? ಯಾರಿಗೆ ಹಿರಿಮೆ ತರ್ತಾ ಇದ್ದೀರಿ ಈ ಮೂಲಕ? ಯಾರ ಗೌರವ ಹೆಚ್ಚು ಮಾಡ್ತಾ ಇದ್ದೀರಿ? ಇದರಿಂದ ಏನನ್ನ ಉಳಿಸ್ತೀರಿ?
ಒಂದು ರೀತಿ ಭ್ರಮೆ ಅಲ್ವಾ ಇವೆಲ್ಲ? ಆ ರೀತಿ ಅಂದ್ಕೊಂಡಿದ್ರೆ ಅಂದುಕೊಂಡವರ ಭ್ರಮೆ ಅದು. ಯಾರು ಯಾರ ಮೇಲೂ ಕೂಡ ಕೈ ಮಾಡತಕ್ಕದ್ದಲ್ಲ, ಹೊಡೆಯತಕ್ಕದ್ದಲ್ಲ, ಬಡಿಯತಕ್ಕದ್ದಲ್ಲ, ಹಲ್ಲೆ ಮಾಡತಕ್ಕದ್ದಲ್ಲ, ಕಾನೂನನ್ನು ಕೈಗೆ ತೆಗೆದುಕೊಳ್ಳತಕ್ಕದ್ದಲ್ಲ. ಅತ್ಯಂತ ಬೇಸರ. ಯಾಕಂದರೆ ಯಾವುದೇ ಕಾರಣಕ್ಕೂ ಇಂಥದ್ದು ಮಾಡಬಹುದು, ಇಂಥದ್ದು ಆಗಬಹುದು ಆ ಸ್ಥಳದಲ್ಲಿ ಯಾರು ಕಲ್ಪನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಆದರೆ ಆಗಿ ಹೋಗಿದೆ, ಘಟನೆ ನಡೆದು ಹೋಗಿದೆ. ಈವನ್ SP ಕೂಡ ರಿಯಾಕ್ಟ್ ಮಾಡಿದ್ರು. ಅವ್ರು ಹೇಳಿದ್ರು ಏನೆಲ್ಲ ಆಯಿತು ಅನ್ನೋದನ್ನು ಹೇಳಿದ್ರು ಅವರು. ಬಹುಶಃ SP ಅವರು ಬೈಟ್ ಇದೆಯಲ್ಲ, ಅದನ್ನು ನೋಡಿದ್ರೆ ಸಾಕು, ನಿಮಗೆ ಸಂಪೂರ್ಣ ವಿವರಣೆ ಸಿಕ್ಬಿಡುತ್ತೆ. ಏನು ನಡೆದಿದೆ, ನಡೆದಿರುವ ಘಟನೆ ಏನು, ಆಗಿರೋದೇನು ಗೊತ್ತಾಗ್ಬಿಡುತ್ತೆ. ಮತ್ತು ನೋಡಿ, ಈಗ ಎಲ್ಲ ಆರಂಭ ಆಗಿದ್ದು ರಜತ್ ಅಲ್ಲಿ ಹೋದ ನಂತರ ಅಂತಾರೆ. ರಜತ್ ಕೂಡ ಮಾತನಾಡಿರೋದನ್ನು ನೀವು ಕಣ್ಣೆದುರುಗಡೆ ನೋಡಿದ್ದೀರಿ. ಅವ್ರು ಸ್ವತಃ ಹೇಳಿದ್ದಾರೆ, ಬಹಳ ಸಮಯದಿಂದ ನಾನು ಆ ಕ್ಷೇತ್ರಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಹೀಗಾಗಿ ನಿನ್ನೆ ಹೋಗಿದ್ದೆ. ಹೋದ ನಂತರ ಸೌಜನ್ಯ ಮನೆಗೆ ಭೇಟಿ ಕೊಟ್ಟೆ. ಭೇಟಿ ಕೊಟ್ಟು ಹೊರಗೆ ಬಂದ ನಂತರ ಮಾಧ್ಯಮದವರಿದ್ದರು, ಅವರಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟೆ. ಅದಾದ ನಂತರ ಯೂಟ್ಯೂಬರ್ಸ್ ಇದ್ದರು, ಅವರು ಕೂಡ ಕೇಳಿದ್ರು, ಅವರಿಗೂ ಕೂಡ ಪ್ರತಿಕ್ರಿಯೆಯನ್ನು ಕೊಡುವ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗೆ ಸುಮಾರು 60 ಜನಕ್ಕೂ ಹೆಚ್ಚು ಜನ ಬಂದರು, 60-65 ಜನ ಇದ್ದರು. ಏಕಾಏಕಿ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದು ರಜತ್ ಹೇಳಿರುವಂಥದ್ದು, ನಾನು ಹೇಳ್ತಿರುವಂಥದ್ದು. ಯಾಕಂದರೆ ಅವರಲ್ಲಿ ಹೋದ ನಂತರವೇ ಇವೆಲ್ಲ ಆರಂಭ ಆಗಿದ್ದು ಅಂತ ಒಂದು ವ್ಯಾಖ್ಯಾನ ಚರ್ಚೆ ಆಗ್ತಿರೋದ್ರಿಂದ ಅವರು ಹೇಳಿದ ಹೇಳಿಕೆಯನ್ನೇ ಹೇಳ್ತಾ ಇದ್ದೇನೆ. ಇವರು ತಡೆಯುವಂಥ ಪ್ರಯತ್ನ ಮಾಡಿದ್ರು ಆಗಲಿಲ್ಲ. ಯಾಕಂದರೆ 4 ಜನ ಯೂಟ್ಯೂಬರ್ ಇದ್ದರು, ಇವರು 60 ಜನ ಇದ್ದರು. ಹೀಗೆ ಏಕಾಏಕಿ ಹಲ್ಲೆ ಮಾಡಿದ್ರು. ಹಾಗೆ ಹಲ್ಲೆ ಮಾಡಿದಾಗ ನಾನು ಏನು ತಡೆಯುವಂಥ ಪರಿಸ್ಥಿತಿ ಇರಲಿಲ್ಲ. 4 ಜನರ ಮೇಲೆ 60 ಜನ ಬಿದ್ದರೆ ಏನು ಮಾಡ್ಲಿಕ್ಕೆ ಸಾಧ್ಯ? ನನ್ನನ್ನು ಎಳ್ಕೊಂಡೋಗಿ ಕಾರಲ್ಲಿ ಕೂರಿಸ್ಬಿಟ್ರು. ನಿಮ್ಮ ಮೇಲೆ ಅಪಾರವಾದ ಗೌರವ ಇದೆ ಅಂತ ಹೇಳಿ ಕಾರಲ್ಲಿ ಕೂರಿಸ್ಬಿಟ್ರು ನನ್ನ. ಅಲ್ಲಿ ಇರಲಿಕ್ಕೂ ಬಿಡಲಿಲ್ಲ. ಕಡೆಗೆ ನನ್ನ ಮುಂದೆ ಕರ್ಕೊಂಡು ಹೋದ್ರು. ಅಲ್ಲೇ ಬಲಕ್ಕೆ ತಿರುಗಿದ್ರೆ ಪೊಲೀಸ್ ಸ್ಟೇಷನ್ ಇತ್ತು. ಅಲ್ಲಿ ಬರ್ತಾಯಿದ್ರು ಪೊಲೀಸ್ ಅಧಿಕಾರಿ, ಹೊರಗಡೆ ಬರ್ತಾಯಿದ್ರು. ಅವ್ರಿಗೆ ತಿಳಿಸ್ದೆ ಹೀಗೆ ಆಗ್ತಾ ಇದೆ ಅಂತ ಹೇಳಿ ಅವ್ರು ಅಲ್ಲಿಗೆ ಹೋದರು ಅನ್ನುವಂಥ ಘಟನೆಯನ್ನು ಅವರು ಬಿಡಿಸಿಟ್ಟಿದ್ದಾರೆ. ಅಂದರೆ ಅವರ ಕಣ್ಣೆದುರು ಏನು ನಡೀತೋ ಅದೆಲ್ಲವನ್ನು ಕೂಡ ಅವರು ವಿವರಿಸಿದ್ದಾರೆ, ಏನಾಯಿತು ಅಂತ ಹೇಳಿ. ನೋಡಿ, ಈ ರೀತಿ ಏನೇ ಇರ್ಬೋದು, ನಿಮ್ಮ ಆಕ್ಷೇಪಗಳಿರ್ಬೋದು, ಮತ್ತೊಂದಿರ್ಬೋದು. ಈಗ ಇವೆಲ್ಲವೂ ಕೂಡ ಏನು ನಡೀತಾ ಇದೆಯಲ್ಲ, ಈಗ SIT ರಚನೆ ಆಗಿರೋದು ಕಾನೂನಿನ ಅನ್ವಯವೇ, ಕಾನೂನಿನ ಪ್ರಕಾರ ತನಿಖೆ ನಡೀತಾ ಇರೋದು ಕಾನೂನಿನ ಅನ್ವಯ, ಶೋಧ ಕಾರ್ಯ ನಡೀತಾ ಇರೋದು ಕಾನೂನಿನ ಅನ್ವಯ. ಅದನ್ನು ಮೀರಿದವ್ರು ಯಾರೂ ಇಲ್ಲ ಅಲ್ವಾ? ಅದನ್ನು ಮೀರಿದವ್ರು ಯಾರಿದ್ದಾರೆ? ಮತ್ತು ಈ ರೀತಿ ನಡೀತಾ ಇರುವಾಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾರಿಂದ ಏನೇ ತಪ್ಪಾಗಿದ್ದರೂ ಕಾನೂನಿನ ಪ್ರಕಾರವೇ ಕ್ರಮವನ್ನು ಕೈಗೊಳ್ಳಿ, ತಪ್ಪೇನಿದೆ ಅದರಲ್ಲಿ? ಯಾರು ನಿಮಗೆ ಬೇಡ ಅಂದಿದ್ದಾರೆ? ಯಾರು ನಿಮ್ಮ ಕೇಸನ್ನು ತಗೊಳ್ಳಲ್ಲ ಅಂತ ಹೇಳಿದಾರಾ? ಯೋಚನೆ ಮಾಡಿ, ಆತ್ಮಾವಲೋಕನ ಮಾಡಿಕೊಳ್ಳಿ. ಯಾಕಂದರೆ ಯಾರಿಗೂ ಇದರಿಂದ ಒಳ್ಳೆ ಹೆಸರು ಬರಲಿಲ್ಲ.
ಯಾವ ಸ್ಥಳಕ್ಕೂ ಒಳ್ಳೆ ಹೆಸರು ಬರಲಿಲ್ಲ, ಒಳ್ಳೆ ಮೆಸೇಜೇ ಹೋಗಲಿಲ್ಲ. ಇದರಿಂದ ಭಾಳ ಕೆಟ್ಟ ಮೆಸೇಜ್ ಹೋಯಿತು ಮತ್ತು ದೇಶಾದ್ಯಂತ ಹೋಯಿತು. ದೇಶಾದ್ಯಂತ ನೋಡಿ, ಮೋಹಂತಿಯವರು ಬಂದಿದ್ದರು, ನಿನ್ನೆ ಸಭೆಯನ್ನು ನಡೆಸಿದ್ರು SITಯ ಮುಖ್ಯಸ್ಥರು. ಸಭೆಯಲ್ಲಿ ಇಷ್ಟರೊಳಗೆ ಏನಾಗಿದೆ ಎಲ್ಲವನ್ನೂ ಕೂಡ ಚರ್ಚೆ ಮಾಡಿದರು. ಬಹುಶಃ ಕೊನೆ ಪಾಯಿಂಟ್ ಒಂದು ಬಾಕಿ ಇದೆ ಅನ್ನೋದು ಸಭೆಯಲ್ಲೂ ಕೂಡ ವಿಸ್ತೃತವಾಗಿ ಚರ್ಚೆ ಆಗಿತ್ತು. ಅದಾದ ನಂತರ ಏನು ಮಾಡ್ತಾರೆ ಮತ್ತೊಂದು ಗೊತ್ತಾಗ್ತಾ ಇತ್ತು. ಅದಕ್ಕೂ ಮೊದಲೇ ಇದನ್ನು ಈ ಹಂತಕ್ಕೆ ತೆಗೆದುಕೊಂಡು ಹೋಗಿ ತೀರಾ ಅಸಹ್ಯ ಅನ್ನುವ ರೀತಿಯಲ್ಲಿ ಒಂದು ರೀತಿ ನಾಚಿಕೆಗೇಡಿತು, ತಲೆ ತಗ್ಗಿಸುವಂಥ ವಾತಾವರಣ ಬೇಕಿತ್ತ ಇದು? ಆಲೋಚನೆ ಮಾಡಬೇಕಲ್ವಾ? ನೋಡಿ, ಈ ಸಂದರ್ಭದಲ್ಲಿ ನಾವು ತುಂಬ ವ್ಯವಧಾನದಿಂದ ವ್ಯವಹರಿಸದೆ ಹೋದರೆ ಯಾರಿಗೂ ಇದರಿಂದ ಲಾಭ ಇಲ್ಲ, ಪ್ರತಿಯೊಬ್ಬರಿಗೂ ನಷ್ಟವೇ. ಯೋಚನೆ ಮಾಡಬೇಕು ಇದನ್ನು. ಬಹುಶಃ ವ್ಯವಧಾನವನ್ನು ಕಳೆದುಕೊಂಡ ಹಾಗೆ ಕಾಣಿಸ್ತಾ ಇದೆ. ಅತ್ಯಂತ ದುರದೃಷ್ಟಕರ ಬೆಳವಣಿಗೆಗಳಾಗ್ತಾ ಇರುವಂಥದ್ದು, ಯಾರೂ ಕೂಡ ಒಪ್ಪುವಂಥದ್ದಲ್ಲ ಇದು. ಯಾರೂ ಯಾರ ಮೇಲೂ ಹಲ್ಲೆ ಮಾಡಲಿಕ್ಕೆ ಯಾವುದೇ ಹಕ್ಕಿಲ್ಲ, ಕಾನೂನಲ್ಲಿ ಅವಕಾಶ ಇಲ್ಲ. ಆದರೆ ನಿನ್ನೆ ಅದು ಆಗಿ ಹೋಗಿದೆ. ಒಂದು ರೀತಿ ಇದು ವಿಪರ್ಯಾಸ, ದುರಂತ. ಯಾರು ಇದನ್ನು ಯಾರು ಸಮರ್ಥನೆ ಮಾಡ್ತಾರೆ ಹೇಳಿ ನೋಡೋಣ. ಯಾರ ಮೇಲಾದರೂ ಹಲ್ಲೆ ಆದದ್ದನ್ನು ಯಾರಾದರೂ ಸಮರ್ಥನೆ ಮಾಡಲಿಕ್ಕೆ ಸಾಧ್ಯವಾ? ಬಹುಶಃ ಈ ರೀತಿಯೇ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂದರೆ ಎಲ್ಲಿಗೆ ಹೋಗಿ ಮುಟ್ಬೋದು? ಯೋಚನೆ ಮಾಡಿ. ಈಗ ಹಿಂಸೆಯಿಂದ ಏನಾದರೂ ಸಾಧಿಸ್ಲಿಕ್ಕೆ ಸಾಧ್ಯವಾ? ಸಾಧ್ಯವಾ? ನಮ್ಮ ದೇಶದ ಇತಿಹಾಸ ಏನು, ಹಿನ್ನೆಲೆ ಏನು? ನಾವಿವತ್ತೆಲ್ಲ ಏನು ಮುಕ್ತವಾಗಿ ಸ್ವತಂತ್ರವಾಗಿದ್ದೇವಲ್ಲ, ಮೂಲ ಕಾರಣವೇ ಅದಕ್ಕೆ ಅಹಿಂಸೆ. ಹಿಂಸೆಯಿಂದ ಪಡ್ಕೊಂಡಿಲ್ಲ ನಾವೇನನ್ನು ಕೂಡ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದೇ ಅಹಿಂಸೆಯಿಂದ. ಯಾರಾದರೂ ಹಿಂಸೆಯಿಂದ ನಾವೇನಾದರೂ ಪಡೆದುಕೊಳ್ತೀವಿ ಅಂತ ಅಂದ್ಕೊಂಡಿದ್ರೆ ಅದು ಭ್ರಮೆ ಅಷ್ಟೇ. ಅದರಿಂದ ಯಾರು ಏನನ್ನೂ ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದು ಅಹಿಂಸೆ? ಅಹಿಂಸೆ ಅನ್ನುವಂಥದ್ದು ನೋಡಿ, ನಮ್ಮ ದೇಶದಲ್ಲಿ, ನಮ್ಮ ನಾಗರಿಕತೆಯಲ್ಲಿ ಯಾವ ರೀತಿ ಬಂದಿದೆ. ಎಂತಹ ನಮ್ಮ ಬಹುಶಃ ನಮ್ಮಲ್ಲಿ ಮಾತ್ರ, ನಮ್ಮ ಮಣ್ಣಿನ ಗುಣದಲ್ಲಿ ಮಾತ್ರ ಅದಿದೆ. ಒಂದು ಸಣ್ಣ ಕಣ್ಣಿಗೆ ಕಾಣದ ಕ್ರಿಮಿಯನ್ನೂ ಕೂಡ ಸಾಯಿಸಿದ ಪಾಪ ನಮಗೆ ಬೇಡ ಅನ್ನುವಂತಹ ಅಹಿಂಸಾವಾದ. ಹಾಗಿರುವಾಗ ಈ ರೀತಿಯ ಹಲ್ಲೆ ಯಾರು ಸಮರ್ಥಿಸ್ತಾರೆ? ಇದು ಎಲ್ಲೋಯ್ತು ನಮ್ಮ ಅಹಿಂಸೆಯ ನೆಲೆಗಟ್ಟೆಲ್ಲೋಯ್ತು? ಅಹಿಂಸೆಯ ನಿಲುವು ಎಲ್ಲೋಯ್ತು? ಈ ಹಿಂಸೆಯನ್ನು ಯಾರು ಒಪ್ತಾರೆ? ನೀವು ಈ ಹಿಂಸೆಯ ಮೂಲಕ ಯಾರನ್ನಾದರೂ ಖುಷಿಪಡಿಸ್ಲಿಕ್ಕೆ ಸಾಧ್ಯವಾ?
ಯಾರಾದರೂ ನೀವು ಒಳ್ಳೆ ಕೆಲಸ ಮಾಡಿದೆ ಅಲ್ಲಿ ಬೆನ್ನು ತಡ್ತಾರ? ಯೋಚನೆ ಮಾಡಿದ್ವಿ. ಒಬ್ಬೇ ಒಬ್ಬರು ಯಾರಾದರೂ ಬೇಷ್ ನೀವು ಒಳ್ಳೆ ಕೆಲಸ ಮಾಡಿದೆ, ಹೊಡೆದಿಯಲ್ಲ ಒಳ್ಳೆ ಕೆಲಸ ಅಂತ ಯಾರಾದ್ರು ಹೇಳ್ತಾರ? ಯೋಚನೆ ಮಾಡಿ. ನೀವು ಯಾರನ್ನ ಮೆಚ್ಚಿಸ್ಲಿಕ್ಕೋಸ್ಕರ ಈ ಕೆಲಸ ಮಾಡ್ತಿದ್ದಾರಲ್ಲ ಅವರಾದರೂ ಒಪ್ತಾರ ಇದನ್ನ? ಹಾಗಂದ್ಕೊಂಡಿದ್ರೆ ಅದು ಭ್ರಮೆ ನಿಮ್ಮದು, ತಪ್ಪು ಕಲ್ಪನೆ. ಖಂಡಿತವಾಗಿಯೂ ನೀವು ಯಾರನ್ನ ಮೆಚ್ಚಿಸ್ಬೇಕು ಅಂತ ಅಂದ್ಕೊಂಡಿದ್ರೋ ಅವರು ಕೂಡ ಇದನ್ನು ಒಪ್ಪೋದಿಲ್ಲ, ಖಂಡಿತವಾಗಿಯೂ ಒಪ್ಪೋದಿಲ್ಲ. ನಾನು ಖಡಾಖಂಡಿತವಾಗಿ ಹೇಳ್ತೀನಿ ನಾನು ಇದನ್ನು. ಬೇಕಾದ್ರೆ ನೀವು ನೇರವಾಗಿ ಹೋಗಿ ಕೇಳಿ, it's a challenge. ಹೇಳಿ ನೋಡೋಣ ಯಾರಾದರೂ ಒಬ್ಬರು ಬಹಳ ಒಳ್ಳೆ ಕೆಲಸ ಮಾಡಿದಿರಿ, ಹಲ್ಲೆ ಮಾಡಿ ಹೊಡೆದು ಬಡಿದು ಅಂತ. ಅದಕ್ಕೆ ನಾನು ಹೇಳಿದೆ, ಆರಂಭದಲ್ಲೇ ಹೇಳಿದೆ, ಆತ್ಮಾವಲೋಕನ ಮಾಡ್ಕೊಳ್ಳದೆ ಹೋದರೆ ಇದಕ್ಕೆ ಕೊನೆ ಇಲ್ಲ. ಇದು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾದಂಥ ಸಂದರ್ಭ. ಆಲೋಚನೆ ಮಾಡಿ ನೋಡಿ. ಮತ್ತೊಂದು ಕಡೆ, ಇನ್ನೊಂದು ಕಡೆ ಈಗ ತಿಮರೋಡಿಯವರು ಹಲ್ಲೆ ಮಾಡಿದ್ರು ಅನ್ನುವಂಥದ್ದು ಕೂಡ ಹೇಳಿದ್ದಾರೆ. ನೋಡಿ, ನಾ ಹೇಳ್ತಾ ಇದ್ದೀನಿ, ಆರಂಭದಿಂದಲೂ ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಹೇಳ್ತೀನಿ, ಯಾರು ಯಾರ ಮೇಲೂ ಹಲ್ಲೆ ಮಾಡತಕ್ಕದ್ದಲ್ಲ, ಯಾರು ಯಾರ ಮೇಲೂ ಹಿಂಸೆ ಮಾಡತಕ್ಕದ್ದಲ್ಲ. ಹೊಡೆಯೋದು ಹೊಡೆಯೋದು ಯಾರೂ ಮಾಡಬಾರ್ದು. ಇಲ್ಲಿ ನೋಡಿ, ಯಾವುದೇ ಆಗಲಿ, ಈಗ ಹೇಳುವಾಗ ಸಾಕ್ಷ್ಯವನ್ನು ಕೂಡ ಮುಂದಿಟ್ಟು ಹೇಳೋದು ಒಳ್ಳೆಯದು, ಹೀಗೀಗಿದೆ ಅಂತ ಹೇಳಿ. ಅದು ಹೆಚ್ಚು ಪುಷ್ಟಿ ಕೊಡುತ್ತೆ, ಆ ಬಲ ಕೊಡುತ್ತೆ ಆ ಪ್ರಕರಣಕ್ಕೆ. ಆದರೆ ಯಾವುದೇ ಹಲ್ಲೆ ಹಿಂಸೆ ಯಾರೂ ಒಪ್ಪೋದಿಲ್ಲ. ಈ ಪ್ರಕರಣದಲ್ಲಿ ಬಹುಶಃ ಪ್ರತಿಯೊಬ್ಬರೂ ತಲೆ ತಗ್ಗಿಸಬೇಕಾದಂಥ ವಾತಾವರಣ, ಸಮಯ, ಸಂದರ್ಭ ನಮ್ಮ ಎದುರು ಬಂದಿದೆ. ಬಹುಶಃ ಪೊಲೀಸ್ ಇಲಾಖೆ ಬಹಳ ದೊಡ್ಡ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಬೇಕಾಗಿದೆ. ಗೃಹ ಇಲಾಖೆ ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ಅವರು ದೊಡ್ಡ ಸವಾಲನ್ನು ಕೂಡ ನಿರ್ವಹಣೆ ಮಾಡಬೇಕಾದಂಥ ಹೊಣೆಗಾರಿಕೆ ನಿನ್ನೆ ಕಾಣಿಸಿದೆ. SP ಅವರು ಬಹಳ ಬಹಳ ಸ್ಥಿತಪ್ರಜ್ಞರಾಗಿ ನಿನ್ನೆ ನಡ್ಕೊಂಡಿದ್ದಾರೆ, ಮಾತನಾಡಿದ್ದಾರೆ. ಮತ್ತು ಯಾರೆಲ್ಲ ಹಲ್ಲೆಗೊಳಗಾಗಿದ್ದಾರೆ ಅವರೆಲ್ಲರ ಜೊತೆಯೂ ನಾವಿದ್ದೇವೆ, ಅವರ ಜೊತೆ ನಾವು ಗಟ್ಟಿಯಾಗಿ ನಿಲ್ತೇವೆ. ಯಾಕಂದರೆ ಯಾರು ಕೂಡ ಹಲ್ಲೆಗೆ, ದೌರ್ಜನ್ಯಕ್ಕೆ ಒಳಗಾಗಲಿಕ್ಕಾಗಿ ಇಲ್ಲ. ಅವರವ್ರ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ತಪ್ಪು ಸರಿ ನೀವು ನೋಡುವಂಥ ದೃಷ್ಟಿಕೋನ, ಎಲ್ಲರೂ ಒಂದೊಂದು ಧ್ರುವದಲ್ಲಿ ನಿಂತಿರ್ತೀರಿ. ಆ ಧ್ರುವದಲ್ಲಿ ನಿಂತು ನೋಡಿದಾಗ ನಿಮಗೆ ಹಾಗೆ ಕಾಣುತ್ತೆ. ಹಾಗಂತ ಹೇಳಿ ಹೊಡೆಯೋದು ಬಡಿಯೋದು ಹಲ್ಲೆ ಮಾಡೋದು ಅದಕ್ಕೆ ಪರಿಹಾರ ಅಲ್ಲ. ಕಾನೂನು ಚೌಕಟ್ಟಲ್ಲಿ ಯಾವ ಕ್ರಮವನ್ನು ಬೇಕಾದರೂ ಕೈಗೊಳ್ಳಿ, ನೀವು ಸ್ವತಂತ್ರರು. ಆದರೆ ಈ ರೀತಿಯ ನಡೆಯಿಂದ ಯಾರಿಗೂ ಒಳಿತಾಗುವುದಿಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಬೇಕಾದಂಥ ಸಂದರ್ಭ ನನಗಿದೆ. ಬಹುಶಃ ನಾನು ಅಂದ್ಕೋತೀನಿ, ಇದನ್ನು ಈ ಸಂದರ್ಭವನ್ನು ನಾವು ಆತ್ಮಾವಲೋಕನ ಮಾಡಿಕೊಳ್ಳೋದನ್ನು ಬಿಟ್ಟು ಇದರಲ್ಲಿ ಮತ್ತೇನೋ ಅದನ್ನು ರೋಚಕವಾಗಿ ಹೇಳುವಂಥದ್ದು, ಧ್ವನಿಯೇರಿಸಿ ಹೇಳುವಂಥದ್ದು, ಮತ್ತೇನೋ ಮಾಡಿ ಸಾಧಿಸುವಂಥದ್ದು ಏನೂ ಇಲ್ಲ. ಅದೆಲ್ಲ ಆಗಬೇಕಾದ್ದು.
ಎಲ್ಲರ ಗುರಿ ಒಂದೇ, ಸತ್ಯ. ಸತ್ಯ ಬೆಳಕಿಗೆ ಬರಲಿ, ಅಲ್ಲಿಯವರೆಗೂ ತಾಳ್ಮೆಯನ್ನು ವಹಿಸಿ. ವರದಿಗಾರಿಕೆ ಹಿಂದೆಯೂ ನಡೆದಿದೆ, ಇವತ್ತು ನಡೆದಿದೆ, ಮುಂದೆಯೂ ನಡೆಯುತ್ತೆ. ಯಾವುದು ಇಲ್ಲಿ ಮುಗ್ದೋಗಿಲ್ಲ. ಎಲ್ಲರೂ ವರದಿ ಮಾಡದ ಇತಿಹಾಸ ಇದೆ. ಎಲ್ಲರೂ, ಪ್ರತಿಯೊಬ್ಬರು ಕೂಡ, ಯಾರೆಲ್ಲ ಈಗ ಮಾಧ್ಯಮದಲ್ಲಿದ್ದು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಿಂತು, ಮಾಧ್ಯಮದ ಬೇರೆ ಬೇರೆ ವಿಭಾಗಗಳಲ್ಲಿ, ಕ್ಷೇತ್ರಗಳಲ್ಲಿ, ಬೇರೆ ಬೇರೆ ರೂಪಗಳಲ್ಲಿ ವರದಿಗಾರಿಕೆ ಮಾಡ್ತಿರೋರು ಹಿಂದೆಯೂ ಮಾಡಿದ್ದಾರೆ, ಇವತ್ತು ಮಾಡಿದ್ದಾರೆ, ಮುಂದೆಯೂ ಮಾಡ್ತಾರೆ. ಎಲ್ಲ ಸಾಕ್ಷ್ಯಗಳು ಇವತ್ತಿಗೂ ಇದೆ, ಯಾವುದು ಎಲ್ಲೂ ಅಳಿಸಿ ಹೋಗಿಲ್ಲ. ಹೀಗಿರುವಾಗ ಯಾವುದೋ ಒಂದನ್ನು ಒಂದು ಬೆರಳು ಮಾಡಿ ನಾವು ತಪ್ಪು ಅಲ್ಲಿ ತೋರಿಸ್ಲಿಕ್ಕೆ ಹೋದರೆ ನೋಡಿ, ಉಳಿದ ಮೂರು ಬೆರಳುಗಳು ನಮ್ಮ ಕಡೆಯೇ ತೋರಿಸ್ತಾ ಇರುತ್ತೆ. ಇಷ್ಟನ್ನು ಹೇಳಿ ನಾನು ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನೋಡಿ, ಇವತ್ತು ಕಡೆ ಪಾಯಿಂಟ್ 1 ಮಾತ್ರ ಬಾಕಿ ಉಳಿದಿದೆ ಉತ್ಖನನ ಮಾಡುವಂಥದ್ದು. ಮತ್ತು GPR ತಂತ್ರಜ್ಞಾನವನ್ನು ಬಳಸಿ ಉತ್ಖನನ ಮಾಡಬೇಕು ಅನ್ನುವ ವಿಚಾರವಾಗಿ SIT ಮುಖ್ಯಸ್ಥ ಮೋಹಂತಿಯವರು ಆಸಕ್ತಿಯನ್ನು ವಹಿಸಿ ಚರ್ಚೆಯನ್ನು ನಡೆಸಿದ್ದಾರೆ. ಯಾಕಂದರೆ ಮತ್ತಷ್ಟು ಪಾಯಿಂಟ್ಗಳನ್ನ ಈಗಾಗಲೇ ಗುರುತಿಸಿರೋದ್ರಿಂದ, ಸುಮಾರು 17 ಪಾಯಿಂಟ್ಗಳನ್ನ ಗುರುತು ಮಾಡಲಾಗಿರೋದ್ರಿಂದ SITಗೆ ದೊಡ್ಡ ಹೊಣೆಗಾರಿಕೆ ಇದೆ. ಅವರು ಆ ಎಲ್ಲ ಸ್ಥಳಗಳನ್ನು ಉತ್ಖನನ ಮಾಡಬೇಕಿದ್ರೆ ಆಗ GPRನ ತಂತ್ರಜ್ಞಾನದ ವ್ಯವಸ್ಥೆ ಇದ್ದರೆ ಹೆಚ್ಚು ಅನುಕೂಲ ಅವರಿಗೆ, SIT ಅವರಿಗೆ ಅನ್ನುವ ಕಾರಣಕ್ಕಾಗಿ ಆ ತಂತ್ರಜ್ಞಾನವನ್ನು ಬಳಸಿಕೊಳ್ಳುವ ಚರ್ಚೆ ನಡೀತಾ ಇದೆ. ಅದಾಗಲಿ, ಯಾವೆಲ್ಲ ತಂತ್ರಜ್ಞಾನ ಇದೆಯೋ ಅವೆಲ್ಲವೂ ಬಳಕೆ ಆಗಲಿ, ಅಂತಿಮವಾಗಿ ಸತ್ಯ ಹೊರಗೆ ಬರಲಿ. ಇದಷ್ಟೇ ಪ್ರತಿಯೊಬ್ಬರ ಆಶಯ. ಸತ್ಯ, ಅಂತಿಮವಾದ ಸತ್ಯ ಏನು ಅಂತೇಳಿ, ಅದು ಏನೇ ಇರಲಿ ಆ ಸತ್ಯ ಹೊರಗೆ ಬರಲಿ. ಇಷ್ಟನ್ನು ಹೊರತುಪಡಿಸಿ ಬೇರೆ ಏನೂ ಅಲ್ಲ. ಇವತ್ತೇನೆಲ್ಲ ಆಯಿತು ಆ ವರದಿಯನ್ನು ನಾನು ಪ್ರತ್ಯೇಕವಾಗಿ ಕೊಡ್ತೇನೆ. ಇದನ್ನು ನಾನು ಈ ಪ್ರಕರಣವನ್ನು ಬಹುಶಃ ಈಗ ನಾವು ನೋಡಬೇಕಾದಂಥ ದೃಷ್ಟಿಕೋನ, ಸಮಯ, ಸಂದರ್ಭ, ನಾವು ನಿಂತ ನಿಲುವು ಆತ್ಮಾವಲೋಕನ ಮಾಡಿಕೊಳ್ಳೋಣ. ಹಲ್ಲೆಯಾದಂಥ ಪ್ರತಿಯೊಬ್ಬರ ಜೊತೆಯೂ ನಾನಿದ್ದೇನೆ. ಆದಷ್ಟು ಬೇಗ ಪ್ರತಿಯೊಬ್ಬರು ಕೂಡ ಚೇತರಿಸ್ಕೊಳ್ಳಿ ಅಂತ ನಾನು ಆಶಿಸ್ತೇನೆ. ಧನ್ಯವಾದ.